ಶನಿವಾರ ಬಂದರೆ ಹನುಮಾನ್ ಸ್ಟೇಟಸ್ ಹಾಕಿ, ಸೋಮವಾರ ಬಂದರೆ ಶಿವನ್ ಸ್ಟೇಟಸ್ ಹಾಕಿ, ಗುರುವಾರ ಬಂದರೆ ರಾಯರ್ ಸ್ಟೇಟಸ್ ಹಾಕಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡೋದು. ಉಳಿದ ದಿನವೆಲ್ಲ ಬೇರೆಯವ್ರಿಗೆ ಕೆಟ್ಟದನ್ನು ಬಯಸ್ತಾ ಸ್ವಾರ್ಥದ ಹಾದಿಯಲ್ಲಿ ಸಾಗುತ್ತಾ ನಮಗೆ ಒಳ್ಳೆಯದಾಗೋಕೆ ಮಾತ್ರ ಆ ದೇವರನ್ನು ಸ್ಮರಿಸ್ತಾ ಇದ್ರೆ ಮೆಚ್ಚುವನ ಆ ಪರಮಾತ್ಮ? ಹೊರಗಡೆ ಭಕ್ತಿಯನ್ನು ತೋರಿಸುತ್ತಾ ಪಂಚೆ ಸೀರೆ ಹಾಕಿ ದೇವಸ್ಥಾನಕ್ಕೆ ಹೋಗೋ ಮುಂದೆ ಆ ದೇವಸ್ಥಾನದ ಮುಂದೆ ಕೂತ ಭಿಕ್ಷಕರಿಗೆ ಮುಟ್ಟಿಸಿಕೊಳ್ಳದೆ, ಅವರಿಗೆ ಒಂದು ರೂಪಾಯಿನೂ ಹಾಕದೆ, ಅವ್ರನ್ನ ನೋಡಿ ಅಸಹ್ಯ ಪಡುತ್ತಾ ದೇವರ ದರ್ಶನಕ್ಕೆ ಹೋದರೆ ಮೆಚ್ಚುವನ ಆ ಪರಮಾತ್ಮ? ದೇವಸ್ಥಾನಕ್ಕೆ ಹೋದರೂ ಸೆಲ್ಫಿ ತಗೊಳ್ತಾ, ಪಾಸಿಟಿವ್ ವೈಬ್ಸ್ ಅಂತ ಸ್ಟೇಟಸ್ ಹಾಕ್ಕೊಳ್ತಾ, ಮೈಯಲ್ಲೆಲ್ಲ ಬೇರೆಯವರಿಗೆ ಕೆಟ್ಟದ್ದು ಬಯಸಿ ಕಾಮವೆಂಬುವ ನೆಗೆಟಿವಿಟಿ ತುಂಬಿಕೊಂಡು ದೇವರನ್ನ ನಮಸ್ಕರಿಸಿದ್ರೆ ಮೆಚ್ಚುವನ ಆ ಪರಮಾತ್ಮ? ಹೊಟ್ಟೆ ತುಂಬಿದವರ ಜೊತೆ ಮಾತನಾಡಿ, ಹಸಿದವರ ಜೊತೆ ತಾತ್ಸಾರ ಮಾಡಿ, ಅಪ್ಪ ಅಮ್ಮನನ್ನ ಬೈದು ವೃದ್ಧಾಶ್ರಮಕ್ಕೆ ಸೇರಿಸಿ ದೇವರ ದರ್ಶನ ಪಡೆಯುವ ಈ ಶೋಕಿ ಪೀಳಿಗೆಯನ್ನ ಮೆಚ್ಚುವನ ಆ ಪರಮಾತ್ಮ? ಮೆಚ್ಚುವನ ಆ ಪರಮಾತ್ಮ?